ಮೈಸೂರು ವಿಶ್ವವಿದ್ಯಾನಿಲಯ ಆಡಳಿತ ಕಚೇರಿ ಮುಂದೆ ನಾವು ಯಾಕೆ ಈ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ ಅನ್ನೋದನ್ನು ನಾವು ಪಬ್ಲಿಕ್ ಆಗಿ ಸಾರ್ವಜನಿಕವಾಗಿ ಇವತ್ತು ಹೇಳಲೇಬೇಕಾಗಿದೆ. ಸೊ ಆ ಹಿನ್ನೆಲೆಯಲ್ಲಿ ಸೊ ಮೈಸೂರು ಯೂನಿವರ್ಸಿಟಿ ಅಧಿಕಾರಿಗಳು ಮತ್ತು ಆ ಸಿಂಡಿಕೇಟ್ ಸದಸ್ಯರಾಗಿರ್ತಕ್ಕಂಥ ಸಬೀರ್ ಮುಸ್ತಫಾ ಸರ್ ಅವರು ಸಹ ಬಂದಿದ್ದಾರೆ, ಹಾಗೂ ಡೆಪ್ಟಿ ರಿಜಿಸ್ಟರ್ ಆಗಿರ್ತಕ್ಕಂಥ ಚನ್ನಕೇಶವ ಅವರು ಸಹ ಬಂದಿದ್ದಾರೆ. ಸೊ ನಮ್ಮ ಮನವಿ ಮತ್ತು ಬೇಡಿಕೆ ಏನು ಅಂತ ಆಲಿಸೋದಕ್ಕೆ ಸೊ ಅವರಿಗೆ ನಾನು ಸ್ವಲ್ಪ ಇವತ್ತು ನಾವು ಮಾಡ್ತಾ ಇರೋ ಒಂದು ಉದ್ದೇಶನ ಸ್ವಲ್ಪ ಸಂಕ್ಷಿಪ್ತವಾಗಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇಟ್ಕೊಳ್ಳಿ. ತೊಂಬತ್ತು ಜನಕ್ಕೆ ಅದು ಸೊ ಇದರಿಂದ ಅಲ್ಲಿ ಅರವತ್ತು ಎರಡು ಜನಕ್ಕೆ ಉದ್ಯೋಗ ಕಡಿತ ಅನ್ನೋದು ವಾಸ್ತವದಲ್ಲಿ ನೋಡೋದು ಅಂಕಿಅಂಶಗಳ ಮೂಲಕ ಅನಿಸುತ್ತೆ. ಬಟ್ ವಾಸ್ತವ ಏನು ಅಂತಂದರೆ, ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ನೂರ ಇಪ್ಪತ್ತಕ್ಕಿಂತ ಹೆಚ್ಚಿನ ಯಾವತ್ತೂ ನೇಮಕ ಆಗಿರಲಿಲ್ಲ. ಇದು ಪಾಯಿಂಟ್ ನಂಬರ್ ಒಂದು ನಾನು ನಿಮಗೆ ಗಮನಕ್ಕೆ ತರೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದು ಹೆಂಗೆ ಹೇಳ್ತೀವಿ ಅಂತಂದರೆ, ಈಗ ನೀವು ತೊಂಬತ್ತು ಜನ ಕೊಟ್ಟಿದ್ದೀರಾ, ಈಗ ಹೊಸದಾಗಿ ಬಂದಿರೋ ಗುತ್ತಿಗೆದಾರ ಇಲ್ಲಿರೋರಿಗೆ ನಾನು ತೊಂಬತ್ತು ಜನಕ್ಕೆ ಕೆಲಸ ಕೊಟ್ಟಿದ್ದೀನಿ ಅಂತ ಈಗ ಆಲ್ರೆಡಿ ಹೇಳ್ಕೊಂಡಿದ್ದಾರೆ. ಆ ತೊಂಬತ್ತು ಜನ ಬಿಟ್ಟರೆ ಇಲ್ಲಿ ಅರ್ಧ ನೈಟ್ ಶಿಫ್ಟ್ ಮುಗಿಸ್ಕೊಂಡು ಆ ತೊಂಬತ್ತು ಜನದಲ್ಲಿರೋರೇ ನೈಟ್ ಶಿಫ್ಟ್ ಮುಗಿಸ್ಕೊಂಡು ಬಂದಿದ್ದಾರೆ. ನಾರಾಯಣ್, ನೈಟ್ ಅಲ್ವಾ ನಿಮ್ಮದು? ಮುಗಿಸ್ಕೊಂಡು ಬಂದಿದ್ದಾರೆ, ಸೆಕೆಂಡ್ ಇರೋರು ಬಂದಿದ್ದಾರೆ, ಇನ್ನು ಕೆಲಸ ಸಿಗದೇ ಇರೋರು ಇದ್ದಾರೆ. ಇಷ್ಟೇ ಜನ ಇರೋದು. ಅರವತ್ತು ಜನ ಇಲ್ಲಿ ಕೆಲಸ ಬೇಕು ಅಂತ ಯಾರೂ ಇಲ್ಲಿ ಇಲ್ಲ ಸರ್. ಇರೋದು ಆ್ಯಕ್ಚುಲಿ ಒಂದು ಹದಿನೈದರಿಂದ ಇಪ್ಪತ್ತು ಜನ ನಮಗೆ ಕೆಲಸ ಸಿಕ್ಕಿಲ್ಲ ಅಂತ ಬಂದಿದ್ದಾರೆ. ಮಿಕ್ಕವರು ನೂರ ಇಪ್ಪತ್ತರಲ್ಲಿ ಮಿಕ್ಕವರು ಯಾಕೆ ಬಂದಿಲ್ಲ ಅಂತಂದರೆ, ಅವರು ಆಯಾ ಕಟ್ನಲ್ಲಿ ಬಂದು ಮಲಗಿ ಎದ್ದು ಹೋಗ್ತಾ ಇದ್ರು, ಬರೀ ನೈಟ್ ಶಿಫ್ಟ್ಗಳು ಮಾಡಿಬಿಟ್ಟು. ಈ ಸಾರಿ ಅದು ನಡೆಯಲ್ಲ ಅಂತೇಳಿ ಅವರೇ ಕೆಲಸಕ್ಕೆ ಬಂದಿಲ್ಲ. ಆ ಕಾರಣಕ್ಕೆ ಇಲ್ಲಿ ಅವರು ಇಲ್ಲ. ಇದು ನಾನು ನಿಮಗೆ ಮೊದಲನೇದಾಗಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಮೂವತ್ತೆರಡು ಜನ ನೌಕರರದು ಹೆಸರಲ್ಲಿ ಬೇನಾಮಿ ಬಿಲ್ ಆಗಿದೆ, ಅದು ನಿರಂತರವಾಗಿ ಆಗಿದೆ. ಸೊ ಅದು ಮೊದಲನೇದು ನಾನು ಗಮನಕ್ಕೆ ತರ್ತೀನಿ. ಎರಡನೇದು, ಇವಾಗ ಯಾರು ತೊಂಬತ್ತು ಜನ ಕೊಟ್ಟಿದ್ದೀರಾ, ನಾವು ಯೂನಿವರ್ಸಿಟಿ ತೊಂಬತ್ತೇ ಜನ ಸಾಕು ಅಂತ ಫೀಲ್ ಆಗಿ ಕೊಟ್ಟರೆ ನಾವೇನು ವಿರೋಧಿಸ್ತಾ ಇಲ್ಲ ಅದನ್ನು. ನಾವಿಲ್ಲಿ ಯೂನಿವರ್ಸಿಟಿಗೆ ಹೊರೆ ಆಗಬೇಕು ಅಂತ ವಾದ ಮಾಡೋಕ್ಕೆ ಇಲ್ಲಿ ನಾವು ಬಂದಿಲ್ಲ. ನಾವು ರೀಸನಬಲ್ ಆಗಿ ಒಂದನ್ನು ನಾವು ಹೇಳೋದಕ್ಕೆ ಏನು ಬಂದಿ ಬಯಸ್ತೀವಿ ಅಂತಂದರೆ, ಈ ತೊಂಬತ್ತು ಈ ಹಿಂದೆ ನೂರ ಐವತ್ತೆರಡು ಜನ ಇಲ್ಲಿ ನೌಕರರಿದ್ದಾಗ ಆ ನೂರ ಐವತ್ತೆರಡು ಜನಕ್ಕೂ ಸಹ ನಾವು ವಾರದ ರಜೆ ಕೊಟ್ಟಿದ್ದೀವಿ, ತಿಂಗಳಿಗೆ ನಾಲ್ಕು ಅಂತೇಳಿ ಎಕ್ಸ್ಟ್ರಾ ಬಿಲ್ಲನ್ನು ಮಾಡಿದ್ದಾರೆ. ಪ್ರತಿ ತಿಂಗಳು ನೂರ ಐವತ್ತೆರಡು ಜನಕ್ಕೆ ವಾರದ ರಜೆ ಕೊಟ್ಟಿದ್ದಾರೆ. ವಾರದ ರಜೆ ಕೊಟ್ಟಿದ್ದೀವಿ ಅಂತೇಳಿ ಎಕ್ಸ್ಟ್ರಾ ಬಿಲ್ ಇಲ್ಲಿ ನಾನು ರೆಕಾರ್ಡ್ ನಿಮಗೆ ಕೊಡ್ತೀನಿ, ಅದನ್ನು ವಾರದ ರಜೆ ಕೊಟ್ಟಿದ್ದೀವಿ ಅಂತೇಳಿ. ಯಾವುದೇ ನೌಕರರಿಗೆ ವಾರದ ರಜೆ ಹಿಂದೆ ಯಾವತ್ತೂ ಕೊಟ್ಟಿಲ್ಲ. ಇಲ್ಲೆಲ್ಲ ಕೆಲಸ ಮಾಡಿದವರೇ ಇರೋದು, ಯಾರಿಗಾದ್ರೂ ಕೇಳಿ ನೋಡಿ, ವಾರದ ರಜೆ ಕೊಟ್ಟಿಲ್ಲ. ಈ ಕುರಿತು ಹಲವಾರು ಸಾರಿ ಕಂಪ್ಲೇಂಟು ಆಗಿದೆ. ಅವನು ವಾರದ ರಜೆ ಕೊಟ್ಟಿಲ್ಲ, ಕೇಳಿದ್ರೆ ಕೆಲಸ ಕಳ್ಕೋಬೇಕು, ಆ ಸ್ಥಿತಿ ಇತ್ತು. ಧೈರ್ಯ ಬಂದಿದ್ದೆ ಆರು ತಿಂಗಳಿಂದ ಇವರೊಂದು ಸಂಘ ಮಾಡ್ಕೊಂಡ್ಮೇಲೆ.
ಸೊ ಈಗ ವಾರದ ರಜೆ ಕೊಡಬೇಕು ಅಂತ ಈ ಗುತ್ತಿಗೆದಾರನಿಗೂ ನಾವು ಹೇಳಿದೀವಿ. ನಾನು ಗ್ಯಾರಂಟಿ ಕೊಡ್ತೀನಿ ಅಂತ ಹೇಳಿದ್ದಾನೆ. ಕೆಲಸ ಮಾಡೋರಿದ್ದಾರೆ, ಈಗ ಆನ್ ಡ್ಯೂಟಿನಲ್ಲಿ ಇಲ್ಲಿಯೂ ಇದ್ದಾರೆ. ಯಾರನ್ನಾದ್ರೂ ಪರೀಕ್ಷೆ ಸುಮ್ಮನೆ ಪೇಪರ್ ನೋಡೋದಕ್ಕಿಂತ ಇಲ್ಲೇ ಕೇಳಿ ನೋಡಿ. ಹತ್ತನೇ ದಿನ, ಇವತ್ತು ಹನ್ನೊಂದನೇ ದಿನ ಕಂಟಿನ್ಯೂಸ್ ಆಗಿ ಕೆಲಸ ಮಾಡ್ತಾರೆ. ಆರು ದಿನ ಆದ್ಮೇಲೆ ಏಳನೇ ದಿನಕ್ಕೆ ರಜೆ ಕೊಡಬೇಕು, ಅವರಿಗೆ ರಜೆ ಕೊಟ್ಟಿಲ್ಲ. ನಿಮ್ಮ ಟೆಂಡರ್ ಟೆಂಡರ್ ಡಾಕ್ಯು ಆ ಟೆಂಡರ್ ಡಾಕ್ಯುಮೆಂಟ್ ನಿಮ್ಮ ಹತ್ರ ಇದೆ, ಕೊಡಿ. ಟೆಂಡರ್ ಡಾಕ್ಯುಮೆಂಟ್ ಏನು ಹೇಳುತ್ತೆ ಅಂದರೆ, ಗುತ್ತಿಗೆದಾರ ಪ್ರತಿದಿನ ತೊಂಬತ್ತು ಜನಕ್ಕೆ ಇಲ್ಲಿ ನಿಯೋಜಿಸಬೇಕು ಅಂತ ಹೇಳುತ್ತೆ. ತೊಂಬತ್ತು ಜನಕ್ಕೆ ನೀವು ನಿಯೋಜಿಸಬೇಕು ಅಂತ ಗುತ್ತಿಗೆದಾರನಿಗೆ ಹೇಳಿದ್ರೆ ಏಳನೇ ದಿನ ಯಾರು ಕೆಲಸ ಮಾಡೋರು? ಅವರಿಗೆ ವೀಕ್ಲಿ ಆಫ್ ಕೊಡಬೇಕಾದ್ರೆ ಎಕ್ಸ್ಟ್ರಾ ಅಡಿಷನ್ ಬೇಕೇ ಬೇಕಾಗುತ್ತೆ. ನಾವು ಲೆಕ್ಕ ಹಾಕಿದೀವಿ, ಅದೇನು ತುಂಬಾ ಬ್ರಹ್ಮವಿದ್ಯೆ ಇಲ್ಲ. ಹದಿನೈದು ಜನ ಕನಿಷ್ಠ ಅಡಿಷನ್ ಆಗಿ ಅವರು ನೇಮಕ ಮಾಡ್ಕೋಬೇಕು. ಬಿಲ್ ಮಾಡ್ಕೊಳ್ಳೋಕೆ ಅವಕಾಶ ಇದೆ, ಮಾಡ್ಕೊಂಡಿದ್ದಾರೆ. ನೂರ ಐವತ್ತೆರಡು ಜನ ಇದ್ದಾಗೇನೆ ಅಡಿಷನ್ ಬಿಲ್ ಮಾಡ್ಕೊಂಡಿದ್ದಾರೆ ಅಂದಮೇಲೆ ಇಲ್ಲಿ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇದೆ. ಹಾಗಾಗಿ ಇಲ್ಲಿರೋರಿಗೆ ವಿದ್ಯಾಭ್ಯಾಸ ಪಡೀತಾ ಇರೋ ಸಂಸ್ಥೆ ಛತ್ರಿ ಕೆಳ ನೆರಳಲ್ಲೇ ಇದು ನಡೀತಾ ಇದೆ. ಅಸಮಾನತೆ ಇಲ್ಲೇ ಸರಿಪಡಿಸ್ಬೇಕಾಗಿರೋದು ಇದು. ಇಲ್ಲಿ ಎಲ್ಲರೂ ಇಲ್ಲಿ ಸರಿಪಡಿಸಕ್ಕಾದ್ರೆ ಇದು ನಾವು ಬೇರೆ ಕಡೆನೂ ಒಂದು ಸ್ಫೂರ್ತಿ ಆಗುತ್ತೆ. ಇಲ್ಲೊಬ್ಬ ಎಷ್ಟೋ ಹಳ್ಳಿಗಳಿಂದ ಬಂದಿರೋ ನೌಕರರು ಇಲ್ಲಿದ್ದಾರೆ, ಮಾತಾಡೋದಕ್ಕೆ ಹೆದರ್ತಾರೆ. ಈಗಲೂ ಸಹ ಕೆಲಸ ಕೊಡ್ತಾರೆ ಅಂತಂದ್ರೆ ಯಾರ್ಯಾರಿಂದನೇ ಹೋಗ್ಬಿಡ್ತಾರೆ ಅಂತ ಜನ ಇದ್ದಾರೆ. ಅಂತವರಿಗೆ ನಾವು ತಯಾರಿ ಮಾಡಿ ಅವ್ರಿಗೆ ಆಗ್ತಾ ಇರೋ ಅನ್ಯಾಯದ ವಿರುದ್ಧ ಹೋರಾಟ ಮಾಡೋದನ್ನ ಕಲಿಸೋದೇ ಸಂವಿಧಾನಕ್ಕೆ ಆಶಯಗಳಿಗೆ ಪೂರಕವಾಗಿರುವಂಥದ್ದು. ನಾವು ನಾವೇ ಜಾತಿನಲ್ಲಿ ಜಗಳ ಆಡೋದು ಪೂರಕವಾಗಿರುವಂಥದ್ದಲ್ಲ, ಅದು ಗುಲಾಮಗಿರಿಗೆ ಪ್ರೇರಣೆ ಮಾಡ್ಕೊಡೋದಕ್ಕೆ ಮಾಡುವಂತ ಕೆಲಸ ಆಗುತ್ತೆ. ನಾವು ಪ್ರತಿಯೊಬ್ಬ ದುಡಿಯೋ ವ್ಯಕ್ತಿಗೆ ಹೋರಾಟಕ್ಕೆ ಸಜ್ಜುಗೊಳಿಸ್ಬೇಕು. ಈ ಹೊಸ ಆಧುನಿಕ ಪಾಳೆಗಾರರ ವಿರುದ್ಧ ಆಧುನಿಕ ಜಮೀನ್ದಾರರು ಇಲ್ಲಿ ಅಧಿಕಾರಿಗಳು ನೆಲೆಸ್ಬಿಟ್ಟಿದ್ದಾರೆ ದುಡ್ಡು ಹೊಡೆಯೋದಕ್ಕೆ. ಅಧಿಕಾರಿಗಳು ಕುಮ್ಮಕ್ ನೀಡ್ತಾ ಇದ್ದಾರೆ, ಪಾಲಿಸಿ ಸರಿಯಾಗಿ ಚೆನ್ನಾಗಿದೆ ಇದು ಅಂತೇಳಿ. ಯಾಕೆ ಅಂದ್ರೆ ಇದರಿಂದ ಅವ್ರಿಗೆ ಆದಾಯ ಇದೆ. ಎಲ್ಲರೂ ಪರ್ಮನೆಂಟ್ ಆದ್ರೆ ಯಾರು ಪರ್ಮನೆಂಟ್ ನೌಕರ ಯಾರಾದ್ರೂ ಇಲ್ಲಿ ಡಿ ಗ್ರೂಪ್ ಪರ್ಮನೆಂಟ್ ನೌಕರ ಮೈಸೂರು ಯೂನಿವರ್ಸಿಟಿನಲ್ಲಿ ವಿ ಸಿ ರಿಜಿಸ್ಟರ್ಗೆ ತಿಂಗಳಿಗೆ ಇಷ್ಟಂತ ಕೊಡೋರು ಒಬ್ಬರನ್ನು ಹುಡುಕ್ತೀರಾ ನೀವು? ನಾನು ಯಾಕೆ ಕೊಡ್ಬೇಕು ಅಂತಾರೆ, ನಿಮ್ಮಂತವ್ರು ಕೊಡ್ತೀರಾ. ಗುತ್ತಿಗೆದಾರ ಇಲ್ಲ ಸೂಪರ್ವೈಸರ್ ಮೂಲಕ ಏನ್ ಬೇಕೋ ಎಲ್ಲ ಸೆಟ್ಲ್ ಆಗ್ತಾ ಇದೆ. ಸೊ ಇದು ಈ ವ್ಯವಸ್ಥೆನೂ ಸಹ ನಾವು ಅರ್ಥ ಮಾಡ್ಕೋಬೇಕು. ನಿಮ್ಗಳಲ್ಲಿ ನಾವು ದುಡಿಯೋ ಜನಗಳಲ್ಲಿ ನಾಳೆ ಕೆಲಸ ಯಾರು ಕೊಟ್ಟರು ಸರಿನೇ ಹೋಗ್ಬಿಡೋ ಅನ್ನೋ ಮನಪೃತಿ ಪ್ರವೃತ್ತಿ ಇದೆಯಲ್ಲ, ನಿಮ್ಮದೇ ಹಣ ಕನಿಷ್ಠ ಅಂದ್ರೂ ಎಂಟು ಕೋಟಿ ರೂಪಾಯಿ ಕಳೆದ ಆರು ವರ್ಷದಲ್ಲಿ ಇವರು ತಿನ್ನೋದಕ್ಕೆ ಅವಕಾಶ ಆಗೋಯ್ತು. ಇದು ನಮ್ಮ ಅಜ್ಞಾನ ಅನ್ನೋದನ್ನ ನಾವು ಮರಿಬಾರ್ದು. ನಾವು ಬೇರೆಯವ್ರ ವಿರುದ್ಧ ಹೋರಾಟ ಮಾಡೋದು ಸರಿ, ಆದ್ರೆ ನಮ್ಮ ಅಜ್ಞಾನ ಇದೆ ಅನ್ನೋದನ್ನ ನಾವು ಮರಿಬಾರ್ದು. ನಮ್ಮ ಅಜ್ಞಾನದಿಂದನೇ ಇದೆಲ್ಲ ಆಗಿದೆ.
ನಾವು ಸ್ವಲ್ಪ ತಿಳುವಳಿಕಸ್ಥರಾಗ್ಬೇಕು, ನಮ್ಮ ಹಕ್ಕುಗಳನ್ನ ಪ್ರತಿಪಾದನೆ ಮಾಡ್ಬೇಕು. ಇಲ್ಲಿ ನಮಗೆ ರೈಟ್ಸ್ ಇದೆ, ಕೂತ್ಕೊಂಡು ಹೋರಾಟ ಮಾಡೋದಿದೆ. ಇದನ್ನು ಮಾಡಿದ್ರೆ ಮೈಸೂರು ಯೂನಿವರ್ಸಿಟಿಗೆ ಕಳಂಕ ರಹಿತ ಆಗುತ್ತೆ. ನಾವು ಕೆಲಸ ಮಾಡ್ಬೇಕಿದು. ನಾವು ಮೇಲಿಂದ ನಿರೀಕ್ಷೆ ಮಾಡಕ್ಕಾಗಲ್ಲ, ಕೆಳಗಡೆಯಿಂದ ಇದನ್ನ ತೊಳಿಬೇಕಾಗಿರೋದು. ಇದನ್ನು ಮಾಡಿದ್ರೆ ಇದು ಸ್ವಚ್ಛ ಆಗೋದು. ಈ ತರ ಹೋರಾಟ ಮಾಡಿದ್ರೆ ನಾಲ್ಕು ಜನ ಭಯ ಪಡ್ತಾರೆ. ಈ ವ್ಯವಹಾರ ಒಂದ್ ಸ್ವಲ್ಪ ದಿನಕ್ಕಾದ್ರೂ ನಿಲ್ಲುತ್ತೆ. ಬಟ್ ಈ ಹೋರಾಟ ನಿರಂತರವಾಗಿರ್ಬೇಕು. ಆರು ತಿಂಗಳಿಗೊಮ್ಮೆ ಸಣ್ಣ ತಪ್ಪಾದ್ರೂ ಹೋರಾಟಕ್ಕೆ ಸಜ್ಜಾಗ್ಬೇಕು. ಆ ತರ ಮಾಡ್ತಾ ಮಾಡ್ತಾನೆ ಒಂದು ವಾತಾವರಣ ಬದಲಾಯಿಸೋದಕ್ಕೆ ಸಾಧ್ಯವೇ ವಿನಃ ಸುಮ್ಮನೆ ಏನೋ ಪೇಪರ್ ಮಾಡದೆ ಅಲ್ಲೇ ಒಂದು ಸ್ಟೇಟ್ಮೆಂಟ್ ಕೊಟ್ಟೆ, ಇಲ್ಲಿ ಹೋಗಿ ಯಾರ ಹತ್ರ ನಾವು ಮಾತಾಡಿ ಇದರಿಂದ ಇದು ಸೆಟ್ಲ್ ಆಗುವಂಥದ್ದಲ್ಲ. ವಾಸ್ತವವಾಗಿರೋದನ್ನ ಹೇಳ್ತಾ ಇದ್ದೀನಿ. ನಾವು ಏಕಾಏಕಿ ಮಾಡಬಾರ್ದು. ಒಂದು ನ್ಯಾಚುರಲ್ ಜಸ್ಟಿಸ್ ಆಧಾರದ ಮೇಲೆ ನಮ್ಮ ಸಂಘಟನೆ ಅವರಿಗೆ ಲೆಟರ್ ಕೊಡೋದು, ಮನವಿ ಕೊಡೋದು, ಚರ್ಚೆ ಮಾಡಿ ಅಂತ ಹೇಳೋದು ಎಲ್ಲ ಮಾಡಿದೆ. ಇವೆಲ್ಲ ಗೊಡ್ಡು ಬಿದ್ಬಿಟ್ಟಿದಾವೆ ಎಮ್ಮೆಗಳ ತರ. ಯಾರು ಅದನ್ನ ಮಾಡಲ್ಲ. ಡಬ್ಬಣ ಚುಚ್ಚಿದ್ರು ಅವ್ರಿಗೆ ನೋವಾಗೋದಿಲ್ಲ. ನಾವು ಕೊಟ್ಟಿರೋ ಪೇಪರ್ ಲದ್ದಿಗೆ ಹೋಗ್ತಾ ಇದೆ. ಅಲ್ದು ಅಲ್ದು ನಾವು ಸುಸ್ತಾಗ್ತಾ ಇದೀವಿ. ಅನಿವಾರ್ಯವಾಗಿ ನಿಮ್ಮನ್ನ ಜಾಗೃತಿ ಮೂಡಿಸಿ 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 ಇಂಥ ಸಂದರ್ಭ ನೋಡಿ ಪ್ರೊಟೆಸ್ಟ್ ಮಾಡುವಂತ ಸ್ಥಿತಿ ಇವತ್ತು ನಿರ್ಮಾಣ ಆಗ್ತಾ ಇದೆ. ಇದು ಸರ್ಕಾರಿ ಸಂಸ್ಥೆಗಳಲ್ಲೇ ಈ ತರ ಆದ್ರೆ ಖಾಸಗಿನಲ್ಲಿ ಯಾವ ತರ ನಡೆಯುತ್ತೆ ಅನ್ನೋದನ್ನ ಯೋಚನೆ ಮಾಡಿ ನೋಡಿ. ಸೊ ಇದು ಸ್ನೇಹಿತರೆ, ನಾವು ಬಡವರಿರ್ಬೋದು, ಯೋಚನೆ ಮಾಡಕ್ ನಮ್ಗೇನ್ ಬಡತನ ಇರಬಾರ್ದು. ವಾಸ್ತವ ಇದು ನಡೀತಾ ಇದೆ. ನಾನ್ ನಿಮಗೆ ಒಂದ್ ಸತ್ಯ ಹೇಳ್ತೀನಿ, ಇಲ್ಲಿ ಕೆಲಸ ಕೊಡ್ಲೇ ಇಲ್ಲ ಅನ್ಕೊಳ್ಳಿ, ಎಲ್ಲಾದ್ರೂ ಕೆಲಸ ಮಾಡ್ತೀರಾ, ಉಪವಾಸ ಸಾಯ್ತೀರಾ ಹೇಳಿ, ಹುಡುಕ್ತೀರಾ ತಾನೆ? ಸುಮ್ಮನೆ ಹೋಗಿ ಇದು ನಮ್ಮ ಜೀತಗಾರಿಕೆಗೆ ಪ್ರಮೋಷನ್ ಕೊಟ್ಟಂಗೆ ನಾವು ನಾವು ಈ ತರ ಸುಮ್ಮನೆ ಹೋಗಿ ಕೆಲಸ ಮಾಡೋ ಬದಲು ಹೋರಾಟ ಮಾಡ್ಬೇಕು. ಹೋರಾಟ ಮಾಡಿ ಪಡೆದ್ರೆ ಸಿಗುತ್ತೆ, ಇಲ್ಲ ಅಂದ್ರೆ ಇನ್ನೊಂದ್ ಕಡೆ ಹುಡ್ಕೊಳ್ಳೋಣ, ಅಲ್ಲಿ ಹೋರಾಟ ಮಾಡೋಣ. ಈ ಧೋರಣೆ ನಮ್ಮಲ್ಲಿ ಬಂದ್ರೆ ನಾವು ಬದುಕೋದು ಸಹಜನೇ, ಬದುಕೇ ಬದುಕ್ತೀವಿ. ಸಾಯ್ತಾ ದಿನ ಸಾಯ್ತಾ ಬದುಕೋದಕ್ಕಿಂತ ಒಂದ್ಸಾರಿ ಹೋರಾಟ ಮಾಡಿ ಬದುಕೋಣ. ಒಂದ್ಸಾರಿ ಹೋರಾಟ ಮಾಡ್ಲೇಬೇಕು, ಇದರ ವಿರುದ್ಧ ತಿರುಗಿ ಬೀಳ್ಬೇಕು. ಸೆಕ್ಯೂರಿಟಿ ಗಾರ್ಡ್ಗಳಾಗಿ ನೀವು ಕೆಲಸ ಮಾಡೋರು ಸೆಕ್ಯೂರಿಟಿ ಕೊಡ್ಬೇಕು ಅಂದ್ರೆ ಫಸ್ಟ್ ನಿಮ್ಮಲ್ಲಿ ಧೈರ್ಯ ಬರ್ಬೇಕು, ಆ ಧೈರ್ಯ ನಿಮ್ಮಲ್ಲಿ ಇರ್ಬೇಕು. ಸೊ ಅದನ್ನ ನಾವು ನಿಮಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ತರ ಏನ್ ಬೇಕಾದ್ರೂ ಬರ್ಬೋದು. ನಿಮ್ಮನ್ನ ನೋಡಿದ್ರೆ ಅಯ್ಯೋ ಅಂತ ಯಾರಿಗ್ ಬೇಕಾದ್ರೂ ಅನ್ಸುತ್ತೆ, ನಮಗೂ ಅನ್ಸುತ್ತೆ, ಅಯ್ಯೋ ಪಾಪ ಇಂಥವ್ರಿಗೆ ಹಿಂಗ್ ಮಾಡ್ಬಿಟ್ಟಿದಾರಲ್ಲ ಅಂತ. ನೀವ್ ಎಷ್ಟೇ ಗೋಗರಿಬೋದು ನೌಕರ ಅಧಿಕಾರಿಗಳ ಮುಂದೆ, ಇದೆಲ್ಲ ಒಂದು ಬಂಡೆ ಕಲ್ ಮೇಲೆ ತೀರ್ಥ ಹಾಕಿದಂಗೆ ಹಾಲು ಅಭಿಷೇಕ ಮಾಡಿದ್ರೆ ಕಲ್ಲೇನೋ ಮನ್ ದೇವ್ರಾಗೋದಿಲ್ಲ. ಆ ತರನೇ ಇದು. ಆ ತರ ತೀರ್ಥ ಹಾಕಿದಂಗೆ ನೀವೆಲ್ಲ ಗೋಗರಿಯೋದು, ಅದರಿಂದ ಏನೂ ಪ್ರಯೋಜನ ಇಲ್ಲ. ನೀವು ತಿಳುವಳಿಕೆ ಅಸ್ತ್ರ ಆಗ್ಬೇಕು, ತಿಳ್ಕೊಳ್ಬೇಕು ಫಸ್ಟ್. ಈ ಗೋಗರಿಯೋದನ್ನ ನಿಲ್ಲಿಸ್ಬೇಕು, ವಾಸ್ತವನ್ನ ಅರ್ಥ ಮಾಡ್ಕೋಬೇಕು. ವಾಸ್ತವ ಅರ್ಥ ಮಾಡ್ಕೊಂಡು ಧೈರ್ಯವಾಗಿ ಫೈಟ್ ಮಾಡೋದನ್ನ ನೀವು ಕಲಿಬೇಕು. ಆಗ ಮಾತ್ರನೇ ನಿಮಗೆ ನ್ಯಾಯ ಸಿಗ್ಬೋದೇ ವಿನಃ ಅದನ್ನ ಬಿಟ್ರೆ ನೀವು ನಾಳೆ ನೋಡಿ, ನಾಳೆ ಇಬ್ರು ಕೆಲಸ ನಿಲ್ಲಿಸ್ಬೋದು, ಅಥವಾ ಇವರಿಗೆ ಯಾರಿಗೆ ನಾನು ಹೇಳೇ ಇಲ್ಲ, ನೀವು ಸ್ಟ್ರೈಕ್ ಮಾಡಿದವ್ರಿಗೆ ಕೊಡ ಹೇಳೇ ಹೇಳ್ತಾರೆ ಅವರು. ಈ ಒಂದು ಏನು ತಿನ್ನೋದು ಅಭ್ಯಾಸ ಆಗ್ಬಿಟ್ಟು ಸ್ವಭಾವ ಆಗೋಗಿರೋರಿಗೆ ಈ ತರ ಮಾತುಗಳು ಹೇಳೋದು ಸಹಜ ಅವರಿಗೆ.
ಅವರಿಗೆ ಸಹಜ ಅಲ್ಲ ಅಂತ ಹೆಂಗ್ ಹೇಳಕ್ಕಾಗುತ್ತೆ? ಅವ್ರದ್ದು ಅಸಹಜವಾದ್ದೆ. ನಾವು ಅವರು ಚೆನ್ನಾಗಿ ಮಾತಾಡ್ಬೇಕು ಅಂತ ನಿರೀಕ್ಷೆ ಮಾಡ್ತೀವಲ್ಲ, ಅದು ನಮ್ಮ ಅಸಹಜ ಗುಣ ಆಗುತ್ತೆ, ಅದು ಸಹಜ ಆಗಲ್ಲ ನಮಗೆ. ನಾವು ಅವನು ಹಿಂಗ್ ಹೇಳ್ತಾನೆ, ನಮ್ದು ಸಹಜ ಗುಣ ಏನಾಗ್ಬೇಕು ಅಂದ್ರೆ, ಅದ್ ಹೆಂಗ್ ತೆಗಿತೀಯ ತೆಗಿ ನೋಡೋಣ, ನಾವೆಲ್ಲ ಸೇರ್ಕೊಂಡು ನಿಮ್ಮ ಹತ್ರ ಬರ್ತೀವಿ, ಅದ್ ಹೆಂಗ್ ತೆಗಿತೀಯ ತೆಗಿ ಅಂತ ಚಾಲೆಂಜ್ ಮಾಡೋದಾಗ್ಬೇಕು. ಅದು ನಮ್ಮ ಸಹಜ ಗುಣ ಆಗ್ಬೇಕು. ಅವಾಗಲೇ ಅವ್ರಿಗೂ ಬದಲಾಯಿಸೋದಕ್ಕಾಗುತ್ತೆ. ಹಾಗಾಗಿ ಯಾವುದೇ ಮ್ಯಾಜಿಕ್ ಸರ್ ಅವ್ನು ತೆಗೆದ್ಬಿಟ್ಟ ಸರ್ ನನಗೆ, ನಾವು ಸಾಧ್ಯವಾದ್ರೆ ಒಬ್ರಿಗೆ ಇಬ್ಬರಿಗೆ ಫೋನ್ ಮಾಡಿ ಬೈದು ಹೇಳ್ಬೋದು. ಹತ್ತದ್ನೈದು ಜನ ತೆಗೆದ್ರೆ ಹೆಂಗ್ ಹೇಳ್ತೀರಾ, ಎಷ್ಟು ಹೇಳ್ತೀರಾ, ಕೇಳೋದಿಲ್ಲ ಅವರು. ಅವ್ರು ಮತ್ತೆ ಕರಪ್ಷನ್ಗೆ ಬರ್ತಾರೆ ನಮ್ಮ ಹತ್ರ, ಸರ್ ಇವ್ರದ್ದೆಲ್ಲ ನೀವು ಯಾಕೆ ತಲೆ ಕೆಡ್ಸ್ಕೊಂಡಿದ್ದೀರಾ, ಬಿಟ್ಬಿಡಿ ಅಂತಾರೆ. ನೋಡಿ ಇವ್ರನ್ನ ತಲೆ ಕೆಡ್ಸ್ಕೊಂಡು ನೋಡಿ ಹೆಂಗಿದೆ ಅಂತಂದ್ರೆ, ನಿಮಗೆ ಇಲ್ಲೆಲ್ಲ ವಿದ್ಯಾರ್ಥಿಗಳಿದ್ದಾರೆ, ರೋಮ್ ಸಾಮ್ರಾಜ್ಯ ಅಂತ ಒಂದಿತ್ತು, ಗುಲಾಮ ಮತ್ತು ಗುಲಾಮ ಒಡೆಯ. ಗುಲಾಮರನ್ನ ಮನುಷ್ಯರು ಅಂತ ತಗೊಳ್ತಿರ್ಲಿಲ್ಲ, ಅವರು ದನಗಳು ಪ್ರಾಣಿಗಳ ತರ ಸಂತೆನಲ್ಲಿ ಮಾರಾಟ ಮಾಡಕ್ಕಿರುವಂತವ್ರು. ಅವರಿಗೆ ಒಡೆಯ ಅನ್ನೋರಿದ್ದ, ಅವರಿಗೆ ಒಂದು ಡೆಮೋಕ್ರಸಿ, ಅದನ್ನ ರೋಮನ್ ಡೆಮೋಕ್ರಸಿ ಅಂತ ಕರೀತಾರೆ. ತುಂಬಾ ಜನ ಹಾಡುಗಳವರು ಇದ್ದಾರೆ ಅದನ್ನ. ಆ ರೋಮನ್ ಡೆಮೋಕ್ರಸಿನಲ್ಲಿ ಇದ್ದಿದ್ದೇನಂದ್ರೆ, ಒಂದು ಸೆಕ್ಷನ್ ಜನಗಳಿಗೆ ಡೆಮೋಕ್ರಸಿ, ಮಿಕ್ಕವರೆಲ್ಲ ದನ ಕರುಗಳ ತರ, ಪ್ರಾಣಿಗಳ ತರ ಮಾತಾಡೋ ಪ್ರಾಣಿಗಳು, ಚೆನ್ನಾಗಿ ಹೇಳಿದ್ದನ್ನ ಕರೆಕ್ಟ್ ಆಗಿ ಕೆಲಸ ಮಾಡುವಂತ, ಇವಾಗ ರೋಬೋ ಅಂತಾರಲ್ಲ ಆ ತರದ ಪ್ರಾಣಿಗಳು, ಆ ತರ ಮಾರಾಟಕ್ಕೆ ಇದ್ದಂತ ವಸ್ತುಗಳಾಗಿದ್ರು. ಅದೇ ಡೆಮೋಕ್ರಸಿನೇ ನೆನಪಿಸುತ್ತೆ ಇದು ಇವತ್ತು. ಇವತ್ತಿನ ಪ್ರಜಾತಂತ್ರ ಅದನ್ನೇ ನೆನಪಿಸುತ್ತೆ. ನಿಮಗೆ ಯಾವ ಅಧಿಕಾರನೂ ಇಲ್ಲ, ಯಾವ ಮಾತಿಗೂ ಬೆಲೆ ಇಲ್ಲ, ಉಳ್ಳವನಿಗೆಲ್ಲ ಬೆಲೆ ಇದೆ, ಎಲ್ಲ ಸಿಗ್ತಾ ಇದೆ. ಈಗ ಅದೇ ರಿಪ್ಲಿಕ್ ಆಗ್ತದೆ. ಸೊ ಹಾಗಾಗಿ ನಾವು ಇದರಿಂದ ಹೊರಗೆ ಬರಬೇಕು ಅಂದ್ರೆ ಅನ್ಯಾಯನ ಸೆಟೆ ನಿಂತು ಸಂಘಟಿತರಾಗಬೇಕು. ಒಬ್ಬೊಬ್ಬರು ಮಾಡ್ಕೊಳ್ಳೋದಲ್ಲ ಇದು, ಸಂಘಟಿತ ಹೋರಾಟ, ಕಲೆಕ್ಟಿವ್ ಫೈಟ್ ಮಾಡಬೇಕು. ಕಲೆಕ್ಟಿವ್ ಬಾರ್ಗೇನಿಂಗ್ ಅಂತಾರೆ. ಸಾಮೂಹಿಕ ಚೌಕಾಶಿನಲ್ಲೇ ನಾವು ಗೆಲ್ಲಕ್ಕಾಗೋದು. ಇಂಡಿವಿಜುವಲ್ ಚೌಕಾಶಿ ಮಾಡಕ್ ಹೋದ್ರೆ ಅವ್ರ ಹತ್ರ ಕಸದ ಟಿಪ್ ಟಿಪ್ ಟಿಪ್ಪಿಗೆ ಹಾಕ್ತಾರೆ. ಬೇಕಾದ್ರೆ ಇಪ್ಪತ್ತು ಸಾವಿರ ಬರೋ ಸಂಬಳದಲ್ಲಿ ಐದು ಸಾವಿರ ಕೊಟ್ರೆ ಇಂಡಿವಿಜುವಲ್ ಕೆಲಸ ಆಗುತ್ತೆ. ಇಪ್ಪತ್ತು ಸಾವಿರನೇ ಬೇಕು ಅಂದ್ರೆ ನಿನ್ನ ಮನವಿ ಕಸದ ಪುಟ್ಟಿಗೆ ಹೋಗುತ್ತೆ ಅಷ್ಟೇನೆ. ನಾವು ಸಂಬಳ ನ್ಯಾಯವಾಗಿ ತಗೋಬೇಕು ಅಂದ್ರೆ ಸಂಘಟಿತ ಚೌಕಾಶಿನೇ ಮಾಡ್ಬೇಕು. ಇದು ನಮ್ಮ ಜೀವನ ಸ್ವಭಾವನೆ ಆಗ್ಬೇಕು. ಹೀಗೆ ನಾವು ಬದುಕ್ಬೇಕು, ಇದೇ ಸಹಜವಾದ್ದು. ಸೊ ಇದನ್ನ ನಾವು ಕಲ್ತ್ಕೊಳ್ಬೇಕು ಅಂತೇಳಿ ತಮಗೆ ಹೇಳ್ತಾ ನಾನು ಒಂದೆರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ನಾಳೆ ಏನೇ ಬಂದ್ರು ಅದಕ್ಕೆ ಹೋರಾಟಕ್ಕೆ ಸಜ್ಜಾಗಿರಿ. ಮತ್ತೆ ಈ ಹೋರಾಟನ ಅವ್ರೇನು ಮೀಟಿಂಗ್ ಕರೆದು ಮಾತಾಡಿ ಕುಂದುಕೊರತೆ ಸಭೆ ಮಾಡಿ ಸೆಟಲ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದನ್ನ ಮಾಡಿದ್ರೆ ಸರಿ, ಮಾಡ್ಲಿಲ್ಲ ಅಂದ್ರೆ ಇದನ್ನ ಮತ್ತೆ ನಾವು ಮುಂದುವರ್ಸೋಣ. ಇವತ್ತಿಗೆ ಇದನ್ನ ಮುಗಿಸ ಮುಗಿಸ್ತೀವಿ ಅಂತ ನಾನು ಮುಗಿಸೋದಕ್ಕೆ ಮುಂಚೆ.